ನನ್ನ ಪ್ರಶ್ನೆ, ನನಗೂ ಅವ್ರಿಗೆ ಸಂಬಂಧ ಇಲ್ಲ, ನನ್ನನ್ನು ಹೆಂಗ್ ತಂದ್ರಿ ನೀವು ಇದರಲ್ಲಿ? ಜಿಲ್ಲಾ ಉಸ್ತುವಾರಿ ಸಚಿವರು ಪಾಪ ಇದನ್ನ ಪರ್ಸನಲ್ ಆಗಿ ತಗೊಂಡು ಬಹಳ ಮುತುವರ್ಜಿಯನ್ನ ವಹಿಸ್ತಾ ಇದ್ದಾರೆ. ಅವರು ಒಳ್ಳೆಯದಾಗಲಿ. ಅವನು ಮಾಡೋದೇ ಅದು, ದಲಿತರನ್ನ ಎತ್ಕೊಂಡು ಎತ್ಕಟ್ಟುವಂಥದ್ದೇ ಪೊಲಿಟಿಕ್ಸ್ ಅವ್ರದ್ದು, ಇನ್ನೇನೂ ಇಲ್ಲ. ಅದ್ರ ಮೂಲಕ ಅವನೇನು ಯಶಸ್ಸು ಆಗಲ್ಲ. ಇನ್ನ ಹೆಚ್ಚಿನ ಜನ ನನ್ನ ಜೊತೆಯಲ್ಲಿ ಇರ್ತಾರೆ ಮುಂದಿನ ದಿನಗಳಲ್ಲಿ, ನೋಡ್ತಾ ಇರ್ತಾರೆ.
ಆ ರೀತಿ ಏನಾದ್ರೂ ಮಾಡಿದಿದ್ರೆ ಅಣಬನೂರು ಜೈಲಿನಲ್ಲಿ ರೂಮ್ಗಳೇ ಖಾಲಿ ಇರ್ತಾ ಇರ್ಲಿಲ್ಲ, ಅದೆಲ್ಲ ತುಂಬ್ತಾ ಇತ್ತು ಅಂತ ಅಂದ್ಬಿಟ್ಟು ಒಂದ್ ಕಡೆ ಹೇಳಿದ್ದಾರೆ.
ನಾನು ಮಾಡಿದ ತಪ್ಪೇ ಆದ್ರಿ ಅಂತವನು ಫಸ್ಟ್ ಅಲ್ಲಿ ಸೇರಿಸ್ಬೇಕಾಗಿತ್ತು, ಫಸ್ಟ್ ಅವನೇ ಇರ್ಬೇಕಾಗಿತ್ತು. ಅಲ್ಲಿ ಬಂದ್ ಬಂದ್ ಕಾಲು ಹಿಡ್ಕೊಂಡು ಕ್ಷಮೆ ಕೇಳಿ ಏನು, ನಾನು ಅದಕ್ಕೆ ವೈಯಕ್ತಿಕ ಹೇಳಿದ್ರೆ ಬಹಳ ನಮ್ ಜನ, ನಮ್ಮ ಲೀಡರ್ಸ್ ನನ್ನೇ ಬೈತಾರೆ, ನೀವು ಮಾಡಿದ್ದು.
ಅಲ್ಲ, ಅವ್ರು ಬಹಿರಂಗವಾಗಿ ಈ ತರ ಹೇಳಿದ್ರು
ಹಾಗಾಗಿ ನಾವು ಬಹಳ ಬೇಗ ಕ್ಷಮೆ ಮಾಡ್ತೀವಿ, ಗೊತ್ತಾಯ್ತಲ್ಲ? ಅದಕ್ಕೆ ಪ್ರತಿಫಲ ಇದೆ ನಮಗೆ, ಒಳ್ಳೆತನಕ್ಕೆ ಪ್ರತಿಫಲ ನನಗೆ ಇವತ್ತಾಗಿರೋದು. ಅವ್ರ ಬಾಯಿ ಏನು ಅಂತ ನೀವೇ ನೋಡಿದ್ದೀರಿ. ಈಗ ಹೇಳೋ ಮಾತು ಇನ್ನೊಂದು ಸೆಕೆಂಡ್ಗೆ ಇರಲ್ಲ.
ಸರ್, ಯಾವಾಗ ಕಾಲಿಟ್ಕೊಂಡಿದ್ರು, ಏನು ಕಾಲಿಟ್ಕೊಂಡಿದ್ರು ಸರ್?
ಅಯ್ಯೋ, ಎಸ್ ಎಲ್ ಅಂತ ಹೇಳ್ಬೇಕ್ರಿ, ಎಸ್ ಎ ಎಣಿಸ್ಕೋಬೇಕಷ್ಟೇ. ನಾನು ಎಸ್ ಎಲ್ ಹಿಡ್ಕೊಂಡಿದ್ರು ಅಂತ. ಹಾ,
ಸರ್, bjp ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ಹೇಳಿದರು ವಿಧಿವಶದಲ್ಲಿ, ಈ ಪ್ರಕರಣದಿಂದ congress ನ ದೊಡ್ಡ ನಾಯಕರಿದ್ದಾರೆ ಅನ್ನೋ ಚರ್ಚೆ ನಡೀತಿದೆ ಅಂತ ಹೇಳಿದ್ದಾರೆ.
ಇರ್ಬೋದು, ಅವ್ರ ಮಾಹಿತಿ ಇರ್ಬೋದು, ರಾಜ್ಯಾಧ್ಯಕ್ಷರಿಗೆ ಮಾಹಿತಿ ಇರ್ಬೋದು. ಯಾರ್ಯಾರಿದ್ದಾರೆ ಒಳ್ಳೇದಾಗ್ಲಿ ಅವ್ರಿಗೆ, ದೊಡ್ಡ ದೊಡ್ಡ ನಾಯಕರುಗಳಿಗೂ ಒಳ್ಳೇದಾಗ್ಲಿ, ಚಿಕ್ಕ ಚಿಕ್ಕ ನಾಯಕರುಗಳಿಗೂ ಒಳ್ಳೇದಾಗ್ಲಿ. ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಪಾಪ ಇದನ್ನ ಪರ್ಸನಲ್ ಆಗಿ ತಗೊಂಡು ಬಹಳ ಮುತುವರ್ಜಿಯನ್ನ ವಹಿಸ್ತಾ ಇದ್ದಾರೆ, ಅವರು ಒಳ್ಳೇದಾಗ್ಲಿ.
ಅವರು ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳ್ತಾರೆ, ಇದೊಂದು ಗಂಭೀರ ಪ್ರಕರಣ, ಕ್ರಮ ಕೈಗೊಳ್ತೀವಿ ಅಂತ ಹೇಳಿ.
ಹ್ಮ್, ಬಹಳ ಗಂಭೀರ ಪ್ರಕರಣ ಇದು, ಬಹಳ ಗಂಭೀರ ಪ್ರಕರಣ. ನಾನು ಹೇಳ್ತಾ ಇದ್ದೀನಲ್ಲ, ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ಲಿ.
ಸರ್. ಇದು ರಿವರ್ಸ್ ಕೇಸ್ ಏನಾದ್ರು ಆಗತ್ತಾ ಸರ್?
ಏನು
ಎಫ್ ಎಫ್ ಎಸ್ ಎಲ್ ವರದಿ ವಾಸ್ತವ ಅಂತ ಬಂದು ಅದರಲ್ಲಿ ಏನಾದ್ರು ಈ ಡೆತ್ ನೋಟ್ ಬಗ್ಗೆ ವ್ಯತಿರಿಕ್ತವಾಗಿ ಏನಾದ್ರು ರಿಪೋರ್ಟ್ ಬಂದ್ರೆ ರಿವರ್ಸ್ ಕೇಸ್ ಏನಾದ್ರು ಆಗುತ್ತೆ?
ನನಗೇನು ಗೊತ್ತಿಲ್ಲ, ನಾನು ಹೈಪೋಥೆಟಿಕಲ್ ಆಗಿ ಮಾತಾಡಕ್ ಹೋಗಲ್ಲ. ಎಫ್ ಎಸ್ ಎಲ್ ರಿಪೋರ್ಟ್ ಬರಲಿ, ಆ ವ್ಯಕ್ತಿ ಬರ್ದಿದ್ದಾನ ಮತ್ತು ವ್ಯಕ್ತಿ ಬರ್ದಿದ್ರೆ ಅವರಿಬ್ಬರು ಅವ್ರ ವಹಿವಾಟು ಏನು, ಅವರಿಬ್ಬರನ್ನ ಅರೆಸ್ಟ್ ಮಾಡಬೇಕು, ಅವರಿಬ್ಬರನ್ನ ಕೇಳಬೇಕಾಗಿತ್ತು. ಇನ್ನು ಅವರಿಬ್ಬರನ್ನ ಕೇಳೇ ಇಲ್ಲ ಇವರು. ನನ್ನ ಪ್ರಶ್ನೆ, ನನಗೂ ಅವ್ರಿಗೆ ಸಂಬಂಧ ಇಲ್ಲ, ನನ್ನನ್ನು ಹೆಂಗ್ ತಂದ್ರಿ ನೀವು ಇದರಲ್ಲಿ?
ಪ್ರಾಥಮಿಕವಾಗಿರ್ತಕ್ಕಂಥ ಒಂದು ಎನ್ಕ್ವೈರಿ ಮಾಡ್ತಾರಲ್ಲಪ್ಪ, ಇನಿಷಿಯಲ್ ಎನ್ಕ್ವೈರಿ ಮಾಡ್ತಾರೆ, ಸುಮ್ಮನೆ ಎಫ್ ಐ ಆರ್ ಮಾಡಲ್ಲ. ಅದು ಕೂಡ ಒಬ್ಬ ಜನಪ್ರತಿನಿಧಿ ಮೇಲೆ ಬಂದಾಗ ಇನ್ನೂ ನೀವು ಗಂಭೀರವಾಗಿ ತಗೊಂಡು ಮಾಡ್ಬೇಕಾಗಿತ್ತು. ಏಕಾಏಕಿ ಮಾಡಿದ್ದೀರಿ.
ಸರ್, ಜನಪ್ರತಿನಿಧಿ ಮೇಲೆ ಇವಾಗ ನಿಮ್ಮ ಮೇಲೆ ಎಫ್ I R ಆಗಿದೆ ನೇರವಾಗಿ.
ಹ್ಮ್
ಈ ರೀತಿ ನೇರವಾಗಿ ಎಫ್ I R ಹಾಕೋದಕ್ಕೆ ಅವಕಾಶ ಇದೆಯಾ ಕಾನೂನಲ್ಲಿ?
ಅದು ಕೋರ್ಟ್ನವ್ರು ಉಲ್ಲೇಖ ಮಾಡ್ತಾರೆ, ನಾಳೆ ದಿವಸ ಉಲ್ಲೇಖ ಮಾಡ್ತಾರೆ, ಅವತ್ತು ಮಾತಾಡೋಣ. ಕೋರ್ಟ್ನಲ್ಲಿ ಏನ್ ಹೇಳ್ತದೆ, ಕೋರ್ಟ್ನಲ್ಲಿ ಏನ್ ಆದೇಶ ಬರುತ್ತಲ್ಲ, ನಾನು ಅದಕ್ಕೆ ಕಾಯ್ತಾ ಇದ್ದೀನಿ. ಆಗ್ಲಿ, ಅದೆಷ್ಟು ಬೇಗ ಇವ್ರು ತನಿಖೆ ಮುಗಿಸ್ತಾರೆ, ಎಷ್ಟು ಬೇಗ ಇವ್ರು ವರದಿ ಸಲ್ಲಿಸ್ತಾರೆ, ಅದು ಕೂಡ ಹೇಳಿದ್ದಾರೆ ಕೋರ್ಟ್. ನೀವು ಏನೇ ವರದಿ ಹಾಕ್ಬೇಕಂತಿದ್ರು ಕೋರ್ಟ್ಗೆ ಫಸ್ಟು ಸಬ್ಮಿಟ್ ಮಾಡಿ ಅಂತ ಹೇಳಿದ್ದಾರೆ. ಅಲ್ಲಿ ಹೋಗ್ಲಿ, ವರದಿಗೆ ಹೋಗ್ಲಿ, ಅವರು ಅದನ್ನು ಅಧ್ಯಯನ ಮಾಡಿ ಅಂತಿಮವಾಗಿ ಅವ್ರು ಏನು ಆದೇಶ ಮಾಡ್ತಾರೆ ಅದಕ್ಕೆ ನಾವೆಲ್ಲ ಕೂಡ ತಲೆಬಾಗೋಣ. ಅವತ್ತು ರಾಜ್ಯದ ಜನತೆ ಮುಂದೆ ನಿಂತು ಮಾತಾಡೋಣ. ಯಾರು ಯಾರು ಈ ರೀತಿಯಲ್ಲಿ ಶಾಪಗ್ರಸ್ತ, ರೋಗಗ್ರಸ್ತ ಇರ್ತಕ್ಕಂಥ ವ್ಯಕ್ತಿತ್ವಗಳು ಕೂಡಿರ್ತಕ್ಕಂಥ ವ್ಯಕ್ತಿಗಳಿಂದ ಇದಾಗಿದೆ ಅನ್ನುವಂಥದ್ದು ಅವತ್ತು ಹೊರಗಡೆ ಬರ್ತದೆ. ಸತ್ಯಾಂಶ ಅವಾಗ ಹೊರಗಡೆ ಬರ್ತದೆ.
ದಲಿತರ ಎತ್ತಿಟ್ಟಂತ ಕೆಲಸ ಮಾಡಿದಾರ ಅಂತ.
ಏನು ಹೇಳ್ಬೇಕು ವಿಶೇಷವಾಗಿ, ಅವನು ಮಾಡೋದೇ ಅದು. ದಲಿತರನ್ನ ಎತ್ಕೊಂಡು ಎತ್ಕಟ್ಟುವಂಥದ್ದೇ ಪೊಲಿಟಿಕ್ಸ್ ಅವ್ರದ್ದು, ಇನ್ನೇನು ಇಲ್ಲ. ಅದ್ರ ಮೂಲಕ ಅವನೇನು ಯಶಸ್ಸು ಆಗಲ್ಲ. ಇನ್ನ ಹೆಚ್ಚಿನ ಜನ ನನ್ನ ಜೊತೆಯಲ್ಲಿ ಇರ್ತಾರೆ ಮುಂದಿನ ದಿನಗಳಲ್ಲಿ ನೋಡ್ತಾ ಇದ್ದೀನಿ. ನೀನ್ ಎಷ್ಟ್ ಸಲಿ ಚಿತ್ರಾನ್ನ, ಉಪ್ಪಿಟ್ಟು, ಮುದ್ದೆ ತಿನ್ನು, ಅದರಿಂದ ಏನು ಉಪಯೋಗ ಆಗಲ್ಲ. ಅವ್ರ ಮನೆಯಲ್ಲಿ ಬೆಳಕನ್ನ ಶಾಶ್ವತವಾಗಿ ನಿಲ್ಸಿದ್ದೀನಲ್ಲ, ನನ್ನ ಜೊತೆ ಇರ್ತಾರೆ ದಲಿತರು. ನೀವು ಮುಂದೆ ನೋಡಿ.
ಅವರು ದಲಿತ ವರ್ಗದ ಬಾಬು ಸತ್ತಿದ್ದಕ್ಕೆ ಈ ರೀತಿ ನಿರಾದರಣೆ ಸಮಾಜದಲ್ಲಾಗಿದೆ.
ಹ್ಮ್ ಹ್ಮ್
ಅದೇ ಮೇಲ್ವರ್ಗದವ್ರು ಏನಾದ್ರು ಈ ರೀತಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಿದ್ರೆ ಊರಿಗೆ ಬೆಂಕಿ ಬೀಳ್ತಾ ಇತ್ತು ಅಂತ ಕೂಡ ಒಂದು ಆರೋಪ ಇದೆ.
ಬೆಂಕಿ ಹಚ್ಚೋದು ಇವ್ರೆ, ಬೆಂಕಿ ಆರ್ಸೋದು ಇವ್ರೆ. ಏನ್ರಿ, ಬೆಂಕಿ ಹಚ್ಚೋ ಅಂತವ್ರೇ ಇವ್ರು, ಬೆಂಕಿ ಹಚ್ಚಿರೋದು ಇವ್ರೆ. ಅದರಲ್ಲೇನು ಅನುಮಾನನೇ ಇಲ್ಲ. ಓಕೆ.